ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ದೇವಿಕಾ ಸುಬ್ಬರಾವ್ ಫೌಂಡೇಶನ್ ನೇತೃತ್ವದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಉದ್ಯೋಗ ಮೇಳದಲ್ಲಿ ಒಟ್ಟು 1033 ಜನರು ನೋಂದಣಿ ಮಾಡಿಕೊಂಡಿದ್ದರೆ, 54 ಜನಕ್ಕೆ ಉದ್ಯೋಗ ಪತ್ರ ವಿತರಿಸುವ ಮೂಲಕ ಉದ್ಯೋಗಾವಕಾಶ ಕಲ್ಪಿಸಲಾಗಿದೆ. ಶಾಸಕ ಸಿಎಸ್ ನಾಡಗೌಡರ ಪುತ್ರಿ ಪಲ್ಲವಿ ನಾಡಗೌಡ ಅವರ ನೇತೃತ್ವದಲ್ಲಿ ನಡೆದ ಮೇಳದಲ್ಲಿ ಆಯ್ಕೆಯಾದವರಿಗೆ ಸ್ಥಳದಲ್ಲೇ ಉದ್ಯೋಗ ಪತ್ರ ವಿತರಿಸಲಾಗುವುದು ಎಂದು ಕರಪತ್ರ ಮುದ್ರಿಸಿ ಪ್ರಚಾರ ಮಾಡಲಾಗಿತ್ತು. ಆದರೆ ಮೇಳದಲ್ಲಿ ಪಾಲ್ಗೊಂಡಿದ್ದ ಬಹುತೇಕ ಖಾಸಗಿ ಕಂಪನಿಗಳು ಅಭ್ಯರ್ಥಿಗಳು ರೆಸ್ಯೂಮ್ ಮಾತ್ರ ಪಡೆದುಕೊಂಡು ಸಂದರ್ಶನಕ್ಕೆ ನಂತರ ಕರೆ ಕಳುಹಿಸುವುದಾಗಿ ಹೇಳಿದ್ದರಿಂದ ಉದ್ಯೋಗ ಪತ್ರ ಪಡೆದುಕೊಳ್ಳುವ ಉತ್ಸಾಹದಿಂದ ಆಗಮಿಸಿದ್ದ ನೂರಾರು ಉದ್ಯೋಗಾಕಾಂಕ್ಷಿಗಳು ನಿರಾಸೆಯಾಯಿತು.
ಮಾಡ್ಬೋದು. ಯಾರು ಫೀಲ್ಡ್ ವರ್ಕ್ ಚೆನ್ನಾಗಿ ಮಾಡ್ತೀರಿ, ಅವ್ರಿಗೆ ಜಾಸ್ತಿ ಪ್ರಮೋಷನ್ ಸಿಗ್ತದೆ. ನಾನು ಈ ಕಂಪ್ನಿ ಒಳಗೆ ಮಾಡಕತ್ತಿದ್ದು 9ನೇ ವರ್ಷ ಸರ್ವಿಸು. ನಮ್ಮ ಕಂಪ್ನಿ ಒಳಗೆ ಕೆಲಸ ಮಾಡೋದು ಯಾರೋ ಬಿಟ್ಟು ಹೋಗಿಲ್ಲ, ಕೆಲವರು ಬಿಟ್ಟು ಹೋಗಿದ್ದಾರೆ, ಕೆಲವರು ಅದಾರೆ. ಸರಿನಾ? ನನಗೆ ಪೇಮೆಂಟ್ ಇದ್ದದ್ದು 8,000 ರೂಪಾಯಿ, ನಾನೀಗ 35,000 ರೂಪಾಯಿ ತಗೋತಾ ಇದ್ದೀನಿ. ಸರಿನಾ? ನೀವು ಹಂಗೆ ನಮ್ಗತ್ಲೆ ನಮ್ಗಿಂತ ಡಬಲ್ ಪಟ್ಟು, ಎರಡು ಪಟ್ಟು ಜಾಸ್ತಿ ನೀವು ಬೆಳಿಬಹುದು. ಸರಿನಾ? ಒಂದೇ ವರ್ಷದೊಳಗೂ ಪ್ರಮೋಷನ್ ಆಗಿದ್ದಾರೆ.
Work, machine operators, welding, fitting, assembly, quality check. Quality check ಇದು ಎಲ್ಲಿ ಚೆನ್ನಾಗೈತಾ ಒಡೆದೋಗೈತಾ ಅಂತ ನೋಡಿ ಹೇಳಿ ಓಡುವಂಥದ್ದು. ಇದು ಒಡೆದೋಗೈತೆ ಒಡೆದೋಗೈತೆ ಅಂದ್ರೆ ಇತ್ತಾಗೆ ಎಸಿಬೇಕು, ಚೆನ್ನಾಗೈತೆ ಅಂದ್ರೆ ಅತ್ತಾಗೆ ಎಸಿಬೇಕು. ಕ್ವಾಲಿಟಿ ಚೆಕಿಂಗು ಎಲ್ಲ ಥರನೂ ಇರ್ತವೆ. ನೋಡ್ಕೊಂಡು ನಿಮಗೆ ಯಾವುದು ಅಂತ ಕೊಡ್ತಾರೆ. 15,000 ಸಂಬಳ ಕೊಡ್ತಾರೆ. ಉಳ್ಕೊಳ್ಳೋಕ್ಕೆ ಜಾಗ, ಊಟ, ಎರಡು ಟೈಮು, ESI, PF ಎಲ್ಲ ಕೊಡ್ತಾರೆ. ಎಲ್ಲ ಬಿಟ್ಟು ನಿಮ್ಮ ಕೈಗೆ 15,000 ಬರ್ತದೆ.
ಪ್ರಮುಖ ಕಂಪನಿಗಳ ಗೈರು. ಮೇಳದಲ್ಲಿ Infosys, SBI Life, Tata Motors, Tata Electronics, Flipkart, TVS Credit, Navata Roadlines, DHL, L&T Finance Service ಮೊದಲಾದ ಪ್ರಮುಖ ಕಂಪನಿಗಳು ಮೇಳದಲ್ಲಿ ಗೈರು ಉಳಿದಿದ್ದವು. ಮೇಳದಲ್ಲಿ ಭಾಗವಹಿಸಿದ ಕಂಪನಿಗಳು: Muthoot Finance, Paytm Cues, VTS Solutions, Needs Man Power, Sagraha Bank, Team Lease, No Broker, Vedantu, Udyoga Enterprises, Pits, Sectum, N Setu Solutions Private Limited, Axis Bank, Balaji Sugars, Sony HR Solutions, Just Dial, Caliber, Intelpath, One Point One Solutions, Man Power Group, Credit Axis, Grameena Limited, Himat Singh, Lenin's ಹಾಗೂ ಆಚಾರ್ಯ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಕಂಪನಿಗಳ ಪ್ರತಿನಿಧಿಗಳು ಭಾಗಿಯಾಗಿ ಉದ್ಯೋಗಾಂಕ್ಷಿಗಳಿಗೆ ಅವರ ರೆಸ್ಯೂಮ್ ಸಂಗ್ರಹಿಸಿದರು. ಮೇಳದ ಉದ್ಘಾಟನೆ. ಉದ್ಯೋಗ ಮೇಳವನ್ನ ಶಾಸಕ ಸಿಎಸ್ ನಾಡಗೌಡ ಉದ್ಘಾಟಿಸಿ ಕೆಲವರಿಗೆ ಉದ್ಯೋಗ ಪತ್ರಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಡಿಎಸ್ ಫೌಂಡೇಶನ್ ಸಂಚಾಲಕಿ ಪಲ್ಲವಿ ನಾಡಗೌಡ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಎಂಬಿ ಸಂಗನಗೌಡ ಬಿರಾದಾರ್, ಸಾಧನಾ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಗಿರಿಜಾ ಕಡಿ, ವಕೀಲರ ಸಂಘದ ಅಧ್ಯಕ್ಷ ಎಸ್ಎಸ್ ಮಾಲಗತ್ತಿ, ವಕೀಲರಾದ ಎಂಎಸ್ ನವದಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ ಶಳಗಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಉದ್ಯೋಗಾಕಾಂಕ್ಷಿಗಳು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.